ಇದೀಗ ರಾಮಾಚಾರಿನ ಎಸ್ಕೇಪ್ ಮಾಡಾಗಿದೆ ಚಾರು. ಎಸ್ ಹೌದು, ನೋಡಿರ್ಬೋದು, ಅದ್ಭುತವಾಗಿಯೂ ಕೂಡ ಬರ್ತಾ ಇದೆ. ರಾಮಾಚಾರಿ ಕಂಪ್ಲೀಟ್ ಆಗಿ ಈಗ ಅಲ್ಲಿಂದ ಅಂದ್ರೆ ಆಸ್ಪತ್ರೆಯಿಂದ ಎಸ್ಕೇಪ್ ಆಗಾಗಿದೆ. ಹೇಗೆ ಅಂದ್ರೆ ಒಂದು ಸ್ಟ್ರೆಚರ್ ಅಲ್ಲಿ ಮಲಗಿಸ್ಕೊಂಡು ಚಾರು ಕರ್ಕೊಂಡ್ ಬರ್ತಾಳೆ. ಜೊತೆಗೆ ಈಗ ಆಕೆಯ ಒಂದು ಆಂಬುಲೆನ್ಸ್ ಅನ್ನು ಕೂಡ ಓಡಿಸ್ಕೊಂಡು ಹೋಗ್ತಿದ್ದಾಳೆ. ಯಾಕೆಂದ್ರೆ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಿದ್ದಾಳೆ ಗುರುಗಳ ಹತ್ರ. ಗುರುಗಳು ಏನಾದ್ರೂ ಒಂದು ಪವಾಡ ಮಾಡ್ತಾರೆ, ರಾಮಾಚಾರಿ ಬದುಕುತ್ತಾನೆ, ಕಣ್ಬಿಡ್ತಾನೆ, ಆತನಿಗೆ ಒಂದು ಬ್ರೈನ್ ಡೆಡ್ ಆಗಿದೆ ಅಂತಾರಲ್ಲ, ಅದು ಪವಾಡದ ರೀತಿ ಸರಿ ಹೋಗುತ್ತೆ ಅನ್ನುವಂತ ನಂಬಿಕೆ ಚಾರುಗೆ. ಸೊ ಇದೇ ರೀತಿ ಕೂಡ ಮುಂದುವರಿಯುತ್ತಿದೆ. ನೋಡ್ಬೇಕಿದೆ ಯಾವ ರೀತಿ ಟ್ವಿಸ್ಟ್ಗಳು, ಬದಲಾವಣೆಗಳು ಮುಂದಿನ ದಿನಗಳಲ್ಲಿ ಬರುತ್ತೆ, ಯಾವೆಲ್ಲ ರೀತಿಯಲ್ಲಿ ಒಂದು ಚೇಂಜಸ್ಗಳು ಕೂಡ ಸಿಗುತ್ತೆ ಅಂತ ಕಾದು ನೋಡ್ಬೇಕು. ಚಾರು ಮತ್ತು ರಾಮಾಚಾರಿ ತುಂಬಾನೇ ಚೆನ್ನಾಗಿ ನಟಿಸ್ತಾ ಇದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳು ಬರ್ತಿದೆ. ನಿಜಕ್ಕೂ ಚಾರು ಯಾವ ರೀತಿಯ ಒಂದು ರೀತಿಯಲ್ಲಿ ರಾಮಾಚಾರಿನ ಬಚಾವ್ ಮಾಡ್ತಾನೆ ಅಂತ ಬಹಳಷ್ಟು ಜನರಿಗೆ ಕುತೂಹಲವಿತ್ತು. ಅದೇ ರೀತಿ ಒಟ್ಟಿನಲ್ಲಿ ಆಸ್ಪತ್ರೆಯಿಂದ ಬಚಾವ್ ಮಾಡಾಯ್ತು. ಈಗ ರಾಮಾಚಾರಿಗೆ ಒಂದು ಪ್ರಜ್ಞೆ ಬರುತ್ತೆ ಅನ್ನೋದೇ ಒಂದು ದೊಡ್ಡ ಪ್ಲಸ್ ಪಾಯಿಂಟ್, ಜೊತೆಗೆ ಒಂದು ದೊಡ್ಡ ಕುತೂಹಲ. ನಿಮ್ಗೇನ್ ಅನ್ಸುತ್ತೆ, ರಾಮಾಚಾರಿಗೆ ಪ್ರಜ್ಞೆ ಬರುತ್ತಾ, ಪವಾಡ ನಡೆಯುತ್ತಾ, ಏನ್ ಕತೆ? ಕಂಪ್ಲೀಟ್ ಡೀಟೇಲ್ಸ್ ಅನ್ನು ತಿಳ್ಕೊಬೇಕು ಅಂದ್ರೆ ಮುಂದಿನ ದಿನಗಳ ತನಕ ವೆಯ್ಟ್ ಮಾಡ್ಲೇಬೇಕು, ನೋಡ್ತಾ ಇರ್ಬೇಕಾಗುತ್ತೆ. ನಿಮ್ಗೆ ಯಾರು ಇಷ್ಟ, ರಾಮಾಚಾರಿ ಇಷ್ಟನಾ, ಚಾರು ಇಷ್ಟನಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.